ಚಲಿಸ್ತಾ ಇದ್ದಂತಹ ಟಿಪ್ಪರ್ ಮೇಲೆ ಬಿದ್ದಿದೆ ಬೃಹತ್ ಗಾತ್ರದ granite ಕಲ್ಲು. ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ ಟಿಪ್ಪರ್ ಹಾಗೂ lorry ಚಾಲಕ. ರಾಜ್ಯದ ಗಡಿಭಾಗ ಆದಂತಹ ಆನೇಕಲ್ ತಾಲೂಕಿನ ಪೂನಹಳ್ಳಿ ಬಳಿ ನಡೆದಂತಹ ಘಟನೆ ಇದು. ಭಾರೀ ಗಾತ್ರದ granite ಕಲ್ಲನ್ನು ಹೊತ್ತು ಸಾಕ್ತಾ ಇತ್ತು ಟ್ರಕ್, ಹಿಂದೆ ಬರ್ತಾ ಇತ್ತು ಟಿಪ್ಪರ್ lorry. ಈ ಟಿಪ್ಪರ್ lorry ಮೇಲೆ granite ಕಲ್ಲು ಬೀಳುತ್ತೆ. ಅದೃಷ್ಟವಶಾತ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗ್ತಾನೆ. granite ಕಲ್ಲು ಹಿಂದಕ್ಕೆ ಸರಿದಿದ್ರಿಂದ ಮೇಲಕ್ಕೆ ಎತ್ತಿದ್ದಂತಹ ಟ್ರಕ್ ಮುಂಭಾಗ ಅಂದ್ರೆ ಕಂಪ್ಲೀಟ್ ಆಗಿ ಓವರ್ಲೋಡ್ನಿಂದಾಗಿ ಈ ತರದ ಕಲ್ಲು ಹಿಂಬದಿಗೆ ಜರುಗಿ ಅಪಘಾತ ಆಗಿದೆ. ಟ್ರಕ್ನಲ್ಲಿ ಅತಿಯಾದ ಲೋಡ್ ಹಾಕಿದ್ದೇ ಘಟನೆಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಗಡಿ ಚೆಕ್ ಪೋಸ್ಟ್ಗಳಲ್ಲಿ ಪರಿಶೀಲನೆ ಕೂಡ ಮಾಡಿಲ್ವಾ ಆರ್ ಟಿ ಒ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು? ಓವರ್ಲೋಡ್ ಹಾಕೊಂಡು ಬರುವಂತಹ ವಾಹನಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಆದ್ರೆ ಕೆಲ ಅಧಿಕಾರಿಗಳು ಕಂಡು ಕಾಣದಂತೆ ಕಣ್ಮುಚ್ಚಿ ಕೂತಿದ್ದಾರೆ ಅನ್ನೋದು ನಿಜಕ್ಕೂ ವಿಪರ್ಯಾಸದ ಸಂಗತಿ. ಇಂತಹ ಅವಘಡಗಳಿಗೆ ಕಾರಣ ಆಗ್ತಾನೆ ಇರುತ್ತೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಪುಣ್ಯಕ್ಕೆ ಅದು ಟಿಪ್ಪರ್ lorry, ಅಪ್ಪಿ ತಪ್ಪಿ ಯಾವುದೋ ಒಂದು ಕಾರೋ ಅಥವಾ ಇನ್ಯಾವುದೋ ಒಂದು ಸಣ್ಣ ಪುಟ್ಟ ವೆಹಿಕಲ್ಗಳಿದ್ದಿದ್ರೆ ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗಿ ಜಖಮ್ ಆಗೋಗಿರೋದು. ಆದ್ರೆ ಇಲ್ಲೂ ಕೂಡ ಆ, ಅಷ್ಟೇ ತೀವ್ರವಾದಂತಹ ಒಂದು ಆತಂಕ ಇದ್ದೇ ಇತ್ತು. ಯಾಕಂತಂದ್ರೆ ಇದು ಆ, lorry ಚಾಲಕನ ಒಂದು ಪ್ರಾಣಕ್ಕೆ ಅಪಾಯ ತರುವಂತಹ ಒಂದು ಸನ್ನಿವೇಶ ಇತ್ತು. ಆದ್ರೆ ಅದೃಷ್ಟವಶಾತ್ ಕೂದಲೆಳೆ ಅಂತರದಲ್ಲಿ ಆ ಚಾಲಕ ಪಾರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸ್ಥಳಕ್ಕೆ ಹೊಸೂರು ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಈ ಒಂದು ತೀವ್ರತೆ ಇದೆ, ಅಪಘಾತದ ತೀವ್ರತೆ ಇದೆ ಅಂತ. ಭಾರೀ ಗಾತ್ರದ granite ಕಲ್ಲು ಹೊತ್ತು ಸಾಕ್ತಾ ಇತ್ತು ಆ ಟ್ರಕ್ ಮುಂಬದಿಯಿಂದ. ಆದ್ರೆ ಅದು ಹಿಂದಕ್ಕಿದ್ದಾಗೆ ಹಿಂದಕ್ಕೆ ಸರಿಯತ್ತೆ, ಅಲ್ಲಿದ್ದಂತಹ ಒಂದು lorry ಮೇಲೂ ಕೂಡ ಅದು ಬೀಳತ್ತೆ. ಆ lorry ಕಂಪ್ಲೀಟ್ ಆಗಿ ಒಂದ್ ಸೈಡ್ ಫುಲ್ ಜಖಮ್ ಆಗೋಗಿದೆ. ಈ ಒಂದು ಟ್ರಕ್ ಮುಂಭಾಗ ಫುಲ್ ಮೇಲಕ್ಕೆ ಎದ್ಬಿಟ್ಟಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಮತ್ತೊಂದ್ ಕಡೆ. ಅಂದ್ರೆ ಅಷ್ಟರ ಮಟ್ಟಿಗೆ ಅದು ಭಾರ ಇದೆ, ಓವರ್ಲೋಡ್ ಆಗಿದ್ದೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ನಿಜಕ್ಕೂ ವಿಪರ್ಯಾಸ, ಅಪ್ಪಿ ತಪ್ಪಿ ಸಣ್ಣ ಪುಟ್ಟ ವೆಹಿಕಲ್ಗಳ ಮೇಲೆ ಬಿದ್ದಿದ್ರೆ ಕಂಪ್ಲೀಟ್ ಆಗಿ ಜಖಮ್ ಆಗಿ ಅದರಲ್ಲಿ ಇದ್ದವ್ರು ಎಲ್ಲರೂ ಕೂಡ ಬದುಕುಳಿಯೋ ಸಾಧ್ಯತೆನೇ ಇರ್ತಾ ಇರಲಿಲ್ಲ. ಇಲ್ಲೂ ಕೂಡ lorry ಚಾಲಕ ಅದೃಷ್ಟವಶಾತ್ ಪಾರಾಗಿದ್ದಾರೆ, ಇಲ್ಲ ಅವ್ರ ಜೀವಕ್ಕೆ ಅಪಾಯ ಅನ್ನುವಂತಹ ಸನ್ನಿವೇಶ ಇದನ್ನ ನೋಡ್ತಾ ಇದ್ರೆ, ದೃಶ್ಯದಲ್ಲಿ ಗಮನಿಸ್ತಾ ಇದ್ರೆ ಹೇಗ್ ನಡೀತು ಈ ಘಟನೆ. ಜೊತೆಗೆ ಇಷ್ಟು ದೊಡ್ಡ ಪ್ರಮಾಣದ ಭಾರೀ ಗಾತ್ರದ ಕಲ್ಲನ್ನ ಏರ್ಕೊಂಡು ಬರ್ತಾರೆ ಅಂತಂದ್ರೆ ಸೊ ಇವ್ರಿಗೆ ಯಾರು ಹೇಳೋರು ಕೇಳೋರು ಇಲ್ವಾ, ಅಧಿಕಾರಿಗಳು ಚೆಕ್ ಮಾಡಲ್ವಾ, ಪರಿಶೀಲನೆ ಮಾಡೋದಿಲ್ವಾ, ಹೇಗೆ ಅಂತ?
ಖಂಡಿತ ಶಿಲ್ಪಾ, ಈ ಒಂದು ದುರ್ಘಟನೆ ನಡೆದಿರುವಂತದ್ದು ಭಾರಿ ಆಘಾತಕಾರಿಯಾದ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಆನೇಕಲ್ ಭಾಗದಲ್ಲಿ ಜಿಗಣಿ ಸುತ್ತಮುತ್ತ ಮತ್ತು ಹೊಸೂರ್ ಕಡೆ granite ಕ್ವಾರಿ, granite ನ ಬಿಸ್ನೆಸ್ ಹೆಚ್ಚಾಗಿ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ granite ಕಲ್ಲುಗಳನ್ನ ಒಂದು ಲಾರಿಗಳ ಮುಖಾಂತರ ಒಂದು ಟ್ರಾನ್ಸ್ಪೋರ್ಟ್ ಮಾಡುವಂಥದ್ದು ಇಲ್ಲಿ ಅತಿ ಹೆಚ್ಚಾಗಿ ನಡೀತಾ ಇದೆ. ಈ ಬಗ್ಗೆ ಈ ಮುಂದೆನೂ ಕೂಡ ಹಲವಾರು ಅಪಘಾತಗಳು ಕೂಡ ಆಗಿದೆ. ಆದ್ರೆ ನಿನ್ನೆ ರಾತ್ರಿನೂ ಕೂಡ ಈ ಒಂದು ಆ ದುರಂತ ನಡೆದಿರ್ತಕ್ಕಂಥದ್ದು. ಅದೃಷ್ಟವಶಾತ್ ಟಿಪ್ಪರ್ lorry ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಅದರಲ್ಲಿದ್ದ lorry ಚಾಲಕ ಮತ್ತೆ ಆ ಕ್ಲೀನರ್ ಕೂಡ ತಪ್ಪಿಸ್ಕೊಂಡಿರ್ತಕ್ಕಂಥದ್ದು. ಅದೇ ಏನಾದ್ರೂ ಒಂದು ಕಾರು ಇನ್ನೊಂದ್ರ ಮೇಲೆ ಬಿದ್ದಿದ್ರೆ ಆ ಅದ್ರ ಕೆಳಗಡೆ ಸಿಗಾಕೊಂಡಿರ್ತಕ್ಕಂಥ ಹೆಣಗಳನ್ನು ತೆಗಿಯಕ್ಕೆ ಭಾರಿ ಕಷ್ಟ ಆಗ್ತಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ನೀವ್ ಹೇಳ್ದಂಗೆನೆ ಕೂಡ ಯಾವುದೇ ರೀತಿ ಚೆಕ್ ಪೋಸ್ಟ್ಗಳಲ್ಲಾಗ್ಲಿ ಅಥವಾ ಆರ್ ಟಿ ಓದವರಾಗ್ಲಿ ಇದಕ್ಕೆ ಕಡಿವಾಣ ಹಾಕುವಂತ ಕೆಲಸ ಇದುವರೆಗೂ ಮಾಡ್ತಾ ಇಲ್ಲ. ಅಂದ್ರೆ ಒಂದು ಲೋಡ್ಗೆ ಇಷ್ಟೇ ಆದಂತ ಪರಿಮಿತಿ ಇರ್ತದೆ, ಆ ಪರ್ಮಿಷನ್ ಇರ್ತದೆ. ಆ ಪರ್ಮಿಷನ್ ಅನ್ನು ಕೂಡ ಮೀರಿ ಇವರು ಸಾಗಿಸ್ತಾ ಇರ್ತಕ್ಕಂಥದ್ದು. ಇದೆಲ್ಲ ಆರ್ ಟಿ ಒ ಅಧಿಕಾರಿಗಳ ಗಮನಕ್ಕೂ ಮತ್ತೆ ಚೆಕ್ ಪೋಸ್ಟ್ಗಳಲ್ಲಿ ಗೊತ್ತಿದ್ರು ಕೂಡ ಅವ್ರು ಏನ್ ಮಾಡ್ತಾರೆ, ಒಂದ್ ಐವತ್ತು ನೂರ ಚೆಕ್ ಪೋಸ್ಟ್ ಅಲ್ಲಿ ಕೊಟ್ಟು ಹೋಗುವಂತ ಚಾಳಿ ಮುಂದುವರಿತಾನೆ ಇದೆ. ಇದ್ರ ಬಗ್ಗೆನೂ ಕೂಡ ಹಲವಾರು ಬಾರಿ ಅಧಿಕಾರಿಗಳು ರೈಡ್ ಮಾಡಿದ್ರು ಕೂಡ ಇದು ಯಾವ್ದಕ್ಕೆ ಯಾವುದೇ ರೀತಿಯಾದ ಇದಕ್ಕೆ ಕಡಿವಾಣ ಬಿದ್ದಿಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಅದೃಷ್ಟವಶಾತ್ ಈಗಾಗಲೇ ಹೊಸೂರು ಪೊಲೀಸ್ನವರು ಸ್ಥಳಕ್ಕೆ ಭೇಟಿ ನೀಡಿದ್ದು ಪರಿಶೀಲನೆಯನ್ನ ಕೂಡ ನಡೀತಾ ಇದ್ದಾರೆ. ಆದ್ರೆ ಈ lorry ಅಕ್ರಮವಾಗಿ ಬಂದಿತ್ತಾ, ಇದನ್ನ ಅಕ್ರಮವಾಗಿ ತರ್ತಾ ಇದ್ರಾ, ಇಲ್ಲ ಎಲ್ಲ ಪರ್ಮಿಷನ್ ಇದೆಯಾ ಅನ್ನೋದನ್ನ ಕೂಡ ಈಗ ಪೊಲೀಸರವರೇ ಹೇಳ್ಬೇಕಾಗಿರೋದು. ಅದು ಹೇಳ್ತಾರ ಇಲ್ಲ ಅನ್ನೋದನ್ನ ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಸದ್ಯಕ್ಕೆ ಆ ಟಿಪ್ಪರ್ ಲಾರಿಯ ಡ್ರೈವರ್ ಕ್ಲೀನರ್ ಪ್ರಾಣಾಪಾಯದಿಂದ ಪಾರಾಗಿದ್ದು, ಟಿಪ್ಪರ್ ಲಾರಿಗೆ ಅತಿ ಹೆಚ್ಚಾಗಿ ಜಖಂಗೊಂಡಿದ್ದು, ಇದು ಯಾವ ರೀತಿ ಇನ್ಶೂರೆನ್ಸ್ ಇದೆಯಾ, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಡ್ತಾರಾ ಇಲ್ಲ ಆ granite ಕಲ್ ತರ್ತಾ ಇರ್ತಕ್ಕಂಥ lorry ಮೇಲೆ ಒಂದು ಕ್ರಿಮಿನಲ್ ಪ್ರಕರಣ ದಾಖಲಿಸ್ತಾರ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗಿದೆ ಶಿಲ್ಪಾ.
ಓಕೆ ಓಕೆ ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ದೀವಿ, ಅತಿ ದೊಡ್ಡ ಒಂದು ಅಪಘಾತ ಅಂತ ಹೇಳ್ಬೋದು. ಇನ್ನು lorry ಚಾಲಕ ಮಾತ್ರ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಚಲಿಸ್ತಾ ಇದ್ದಂತಹ ಟಿಪ್ಪರ್ ಮೇಲೆ ಬೃಹತ್ ಗಾತ್ರದ ಕಲ್ಲು ಬಿದ್ದಿದ್ರಿಂದ ಇಂತಹ ಅತಿ ದೊಡ್ಡ ಅಪಘಾತ ಸಂಭವಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.